ಸರ್, ನಿಜವಾಗ್ಲೂ ವಿದ್ಯಾನಗರ ಭಾಗಕ್ಕೆ ಸಮುದಾಯ ಭವನದ ಅವಶ್ಯಕತೆ ಇತ್ತ?
ಒಂದು ಕಡೆ ಆ ಭಾಗದೊಳಗೆ ವಿದ್ಯಾನಗರದೊಳಗೆ ವಿದ್ಯಾ ಸಂಸ್ಥೆ ಬಹಳ ಇರೋದ್ರಿಂದ ಅಲ್ಲಿ ನಮ್ದು ಒಂದು ವಿದ್ಯಾಸಂಸ್ಥೆ ಆಗ್ಬೇಕು ಅಂತೇಳಿ ಅವಶ್ಯಕತೆ ಐತಂತ ನಮಗ್ ಮನ್ಗಂಡಿದ್ದಕ್ಕೆ ನಾವು ವಿದ್ಯಾಸಂಸ್ಥೆ ಕಟ್ಟಬೇಕು ಅಂತೇಳಿ ವಿದ್ಯಾಕ್ಕಂತ ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ. ಅದಕ್ಕಾಗಿ ಅಲಾಟ್ಮೆಂಟ್ ಆಗೈತಿ. ನಾವು ಸಮುದಾಯ ಭವನ ಅವಾಗ ನಾವು ಕಲ್ಪನೆ ಇದ್ದಿದ್ದಿಲ್ಲ, ಅವಾಗ ಮಾಡಿದ್ ನಮ್ಗೆ ಗೊತ್ತೂ ಇಲ್ಲ, ನಾವು ಮಾಡಿಲ್ಲ.
ಇಲ್ಲಿ ಇರುವಂತಹ ವಿದ್ಯಾನಗರ್ ನಲ್ಲಿ ಇರುವಂತಹ 26 ಗುಂಟೆ ಜಾಗೆ ಅದು ಶಿಕ್ಷಣ ಸಲುವಾಗಿ ಅಂತ ತಗೊಂಡಿದ್ರು. ಅದನ್ನ ಶಿಕ್ಷಣ ಮಾಡಕ್ ಆಗುದಿಲ್ಲ ಅಂತೇಳಿ ಅವರು 10-15 ವರ್ಷದಿಂದ ಬೆನ್ನತ್ತಿದ್ರು. ಅವಾಗ ನಾನು ಜಗದೀಶ್ ಶೆಟ್ಟರ್ ಸಾಹೇಬರು ವಕೀಲರು, ಅವ್ರಿಗೆ ಹೇಳಿದೆ ನಾನು, ಸರ್ ಇದು ಹಿಂಗಾಗ್ಬಿಟ್ಟಿದ್ದು ಏನ್ ಮಾಡುದು ಅಂತೇಳಿ, ತಲೆ ಕೆಡಿಸ್ಕೋಬೇಡ, ನಾನು ಅದರ ರಸ್ತೆ ತೆಗಿತೇನೆ ಅಂತ ಮಾತನ್ನು ಹೇಳಿದ್ರು. ಅದನ್ನ ಉದ್ದೇಶನ ಚೇಂಜ್ ಮಾಡೋದಿತ್ತು. ನಮ್ಮ ಕಮಿಷನರ್ ಒಪ್ಪಲಿಲ್ಲ. ಇಲ್ಲ ಸರ್, ಅದು ಬೆಂಗಳೂರು ಹೋಗ್ಬೇಕದು ಕೇಸ್, ಅಲ್ಲಿ ಕ್ಲಿಯರ್ ಆಗಿ ಬರ್ಬೇಕಂತ ಹೇಳಿದ್ರು. ಜಗದೀಶ್ ಶೆಟ್ಟರ್ ಸಾಹೇಬರು ವಕೀಲರ, ಹಂಗಾಗಿ ಅವರು ಒಂದು ಹುಡುಕಿ ಕೊಟ್ರು. ಏನಂತ, ಇದು ಇಲ್ಲೇ ಮಾಡಕ್ ಬರ್ತೈತಿ, ತಲೆ ಕೆಡಿಸ್ಕೋಬೇಡ, ಇದು ಮೀಟಿಂಗ್ ತೊಗೊಂಬ, ನಾ ಇರ್ತೇನೆ ಅಂತ ಹೇಳಿದ್ರು. ಅವಾಗ ಮೀಟಿಂಗ್ ತೊಗೊಂಬಂದ್ವಿ. 26 ಗುಂಟೆ ಜಾಗೆ ಉದ್ದೇಶ ಏನು ಶಿಕ್ಷಣ ಐತಲ್ಲ, ಅದು ಸಮುದಾಯ ಭವನ ಅಂತ ಕಟ್ಟಬೇಕಂದ್ರೆ ಅದು ಉದ್ದೇಶ ಚೇಂಜ್ ಮಾಡಿ ಅವ್ರು ಕೊಟ್ವಿ. ಅಂದ್ರೆ ನಾಲ್ಕೈದು
ಶಿಕ್ಷಣ ಇದ್ದದ್ದನ್ನ ನೀವು ಯಾಕೆ ಬೇರೆ ಪರ್ಪಸ್ ಮಾಡ್ತೀರಿ? ಮಾಡಾಕತ್ವಿ, ಇನ್ನೊಂದು ಪರ್ಪಸ್ ಮಾಡಾಕತ್ತಿ, ಆ ಪರ್ಪಸ್ ಇನ್ನೊಂದು ತೋಡಿ ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಶಿಕ್ಷಣಕ್ಕಾಗಿ ನಾವು ಮೀಸಲಾಗಿಟ್ಟಂತದ್ದು ಅಲ್ಲಿ ಈಗಾಗಲೇ ಎಸ್ಟಾಬ್ಲಿಷ್ ಆಗಿದ್ದು, ನಾವು ಪೊಸಿಷನ್ ಆಗಿದ್ದದ್ದು, ನೀವು ಬಂದು ಚೇಂಜ್ ಮಾಡಿ ಮಾಡ್ತೀನಂದ್ರೆ ಶಿಕ್ಷಣಕ್ಕಿಂತ ದೊಡ್ಡ ವ್ಯವಸ್ಥೆ ಎಲ್ಲೂ ಯಾಲ್ತೀರಿ?
ಸರ್, ಇದ್ರ ಬಗ್ಗೆ ತಾವು ಏನಾದ್ರು ಹೋರಾಟ ಅಥವಾ ಕಾನೂನು ಹೋರಾಟ ಮಾಡುವಂತದ್ದು ಏನಾದ್ರು ಇದೆ ಅಂತೇಳಿ?
ಸಂದರ್ಭ ಅಂಕಿ ಇದು ಬಂದಿಲ್ಲ.
ಸಂದರ್ಭ ಬಂದ್ರೆ ಮಾಡ್ತಾರೆ.
ಸೊ ಯಾಕೆ ನನಗೆ ಅಷ್ಟು ಶಕ್ತಿ ಅಂಕಿ ಐತಿ. ನಾನು ಎಲ್ಲ ಕೆಲಸ ಹೇಳಿದಂದ್ರೆ ಅದು ಯಾವ ದಂಡಿಗೆ ಹಚ್ಚಬೇಕು ಮಾಡಿಸ್ತೀನಿ. ಆದ್ರೆ ಸಮಾಜದೊಳಗ ಚಲೋ ಅಲ್ಲ.
ಏನು ಒಂದು ಹುಬ್ಬಳ್ಳಿಯ ವಿದ್ಯಾನಗರ ಪಂಚ ಕಮಿಟಿಗೆ ಒಂದು CA land ಶಿಕ್ಷಣ ಪರ್ಪಸ್ಗಾಗಿ ಏನು ಒಂದು ಅಲಾಟ್ಮೆಂಟ್ ಆಗಿತ್ತು, ಆ ಒಂದು ಶಿಕ್ಷಣಕ್ಕಾಗಿ ಕೊಟ್ಟಂತ ಜಾಗ ಅದರ ಉದ್ದೇಶವನ್ನೇ ಬದಲಾವಣೆ ಮಾಡಲಾಗಿದೆ. ಅದು ಒಂದು ಶಿಕ್ಷಣಕ್ಕೆ ಕೊಟ್ಟಂತ ಜಾಗವನ್ನು ಅದು ಸಮುದಾಯ ಭವನಕ್ಕೆ ಅಂತೇಳಿ ಒಂದು ಪರಿವರ್ತನೆ ಮಾಡಿಕೊಳ್ಳಲಾಗಿದೆ. ಇದರ ಬಗ್ಗೆ ಸ್ವತಃ ನಮ್ಮ ಜೊತೆ ವಸಂತ ಲದ್ವಾರು ಕೂಡ ಇದ್ದಾರೆ, ಅವರೊಂದಿಗೆ ಮಾತನಾಡೋಣ ಬನ್ನಿ ವೀಕ್ಷಕರೇ. ಸರ್, ತಾವೊಂದು ಕಠಿಣ ಪರಿಶ್ರಮ ಪಟ್ಟು ಒಂದು ಸಮಾಜಕ್ಕೆ ಶೈಕ್ಷಣಿಕ ಕೇಂದ್ರ ಆಗಲಿ ಅನ್ನುವಂತ ಉದ್ದೇಶದಿಂದ ವಿದ್ಯಾನಗರ ಭಾಗದಲ್ಲಿ ಒಂದು CA land ಅನ್ನು ಒಂದು ಅಲಾಟ್ಮೆಂಟ್ ಮಾಡಿಸಿದ್ರೆ, ಈಗ ಆ ಒಂದು ಶಿಕ್ಷಣಕ್ಕಾಗಿ ಬಂದಂತ ಜಾಗ ಸಮುದಾಯ ಭವನಕ್ಕಾಗಿ ಅಂತೇಳಿ ಪರಿವರ್ತನೆ ಮಾಡಲಾಗಿದೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಒಂದು ಆ ಜಾಗ ಡೆವಲಪ್ಮೆಂಟ್ ಅಥಾರಿಟಿ ಅವರು BS Patil ಇದ್ದಾಗ ಚೇರ್ಮನ್ ಇದ್ರು ಅವರು. ವಿದ್ಯಾನಗರ ಪಂಚಾಯತಿ ಆಗಿನ ಕಾಲದಾಗ ನಾನು ಅಧ್ಯಕ್ಷ ಇದ್ದೆ. ನಮ್ಮ ಅಪ್ಲಿಕೇಶನ್ ಮೇಲೆ ಶಿಕ್ಷಣಕ್ಕೆ ಬೇಕು, ಶಿಕ್ಷಣ ನಾವು ಬಹಳ ಹಿಂದದೇವಿ, ಶಿಕ್ಷಣ ಇಲ್ದನ ಯಾವ ಸಮಾಜ ಉದ್ಧಾರ ಆಗಕ್ಕಾಗುದಿಲ್ಲ. ಆ ಉದ್ದೇಶಕ್ಕಾಗಿ ಒಂದು ಸುಮಾರು 26 ಗುಂಟೆ ಜಾಗ ಡೆವಲಪ್ಮೆಂಟ್ ಅಥಾರಿಟಿಯಿಂದ ನನಗನ್ಸ್ತೈತಿ ಅವಾಗ ಕೇವಲ 11,000 ರೂಪಾಯಿ ಗುಂಟೆದಂಗೆ ತೊಗೊಂಡಿರ್ಬೇಕು ನಾವು. ಈಗ ಲಕ್ಷ ಗಟ್ಟಲೆ ರೂಪಾಯಿ ತಗೋತಾರೆ, ಇರ್ಲಿ, ಅದನ್ನ ಕೇವಲ ಶಿಕ್ಷಣಕ್ಕಾಗಿ ತಗೊಂಡೇವೆ ನಾವು.
ಸರ್, ಆ ಶಿಕ್ಷಣಕ್ಕಾಗಿ ತಗೊಂಡಂತ ಜಾಗ ಇವಾಗ ಅದು ಬೇರೆ ಉದ್ದೇಶಕ್ಕೆ ಬಳಕೆ ಮಾಡ್ಬೇಕಂತೇಳಿ ಒಂದು ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾರು ಮಾಡ್ಯಾರ?
ಅದು ಪಂಚಾಯತ್ ಕಮಿಟಿಯವರು.
ಎಲ್ಲಿ ಪಂಚಾಯತ್ ಎಲ್ಲಿ ರಿಜಿಸ್ಟರ್ ಆಗಿರ್ತಾವ? ಡಾಕ್ಯುಮೆಂಟ್ಸ್ ನಿಮ್ ಕಡೆ ಇಲ್ಲೇ ಅದಾವ ನೋಡ್ರಿ.
ಅದನ್ನ ಸ್ವತಃ ನಾಗೇಶ್ ಕಲಬುರಗಿ ಒಂದು ವೇದಿಕೆ ಮೇಲೆ ಹೇಳ್ತಾರೆ, ಜಗದೀಶ್ ಶೆಟ್ಟರ್ ಸಾಹೇಬರ ಒಂದು ಸಹಾಯದಿಂದ ಅದು ಉದ್ದೇಶವನ್ನೇ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಸಮಾಜಕ್ಕೆ ಮಾಡಿದಂತ ಅನ್ಯಾಯ ಅಂತ ಅಥವಾ ಏನ್ ಹೇಳ್ತಾರೆ ಸರ್?
ಅನ್ಯಾಯಕ್ಕೆ ಹೌದು, ಆದ್ರೆ ರಾಜಕೀಯ ಮಾಡಕತ್ತಾರ. ಅವ್ರು ತೆಗೆದು ನೋಡಂತ ಡೆವಲಪ್ಮೆಂಟ್ ಅಥಾರಿಟಿ ಒಳಗೆ ಇನ್ನೂ ಪೇಪರ್ಸ್ ಅದಾವ. ಇವರು ನಮ್ಗೆ ಅಲಾಟ್ ಆದ್ಮೇಲೂ ಸಹಿತ ಆಗಬಾರ್ದು ಅಂತೇಳಿ ಹೈಕೋರ್ಟ್ನಾಗ ಸ್ಟೇ ಯಾರು ತಗೊಂಡಾರ? ಯಾರ ಕಡೆ ತಗೊಂಡಾರ ನೋಡ್ರಿ. ಅದಕ್ಕೆ ನಾವು ಏನೋ ಚಲೋ ಮಾಡ್ತಿದ್ರೆ ಮಾಡ್ರಿ ಅಂತೇಳಿ ನಾವು ಏನೂ ಕೊಟ್ಟಿಲ್ಲ. ಇವತ್ತಿಗೂ ಸಹಿತ ಅದು ನಮ್ ಕಡೆ ಡಾಕ್ಯುಮೆಂಟ್ಸ್ ಅದಾವ. ಒಂದು ಎರಡನೇದ್ದು, ಅವ್ರ ಲ್ಯಾಂಡ್ ಯೂಸ್ ಚೇಂಜ್ ಮಾಡ್ಬೇಕಾಗಿತ್ತಂದ್ರೆ ಅದನ್ನ ಯಾರು ಅಪ್ಲಿಕೇಶನ್ ಕೊಡ್ಬೇಕು? ಅವ್ರು ಕೊಟ್ಟಾರೇನು? ಇಲ್ಲ. ನಾನೇ ಕೊಟ್ಟಿ, ನಾನೇ ಅಧ್ಯಕ್ಷ, ನಾನೇ ಮಾಡ್ತೀನಿ, ನಾನೇ ಮಾಡೀನಿ. ಇಲ್ಲ.
ಸರ್, ಈ ಒಂದು ಉದ್ದೇಶ ಚೇಂಜ್ ಮಾಡುವಾಗ ತಮ್ಮ ಅಭಿಪ್ರಾಯ ಏನಾದರೂ ತೆಗೆದುಕೊಂಡಿದ್ದಾರ?
ನನ್ ಮುಂದೆ ಆಗಿಲ್ಲ ಇದು. ಅದ್ರಂದ್ರೆ ಯಾವ್ದೋ ಒಂದು ಗುಂಪು ತಗೊಂಡು ನಾ ಮಾಡೀನಿ ಅಂತ ಹೇಳಿದ್ರಂದ್ರೆ ಪಬ್ಲಿಕ್ ಅಮೌಂಟ್ ತುಂಬ ಅದ್ರೊಳಗೆ.
ಸರ್, ನಿಜವಾಗ್ಲೂ ವಿದ್ಯಾನಗರ ಭಾಗಕ್ಕೆ ಸಮುದಾಯ ಭವನದ ಅವಶ್ಯಕತೆ ಇತ್ತ?
ಒಂದು ಕಡೆ ಆ ಭಾಗದೊಳಗೆ ವಿದ್ಯಾನಗರದೊಳಗೆ ವಿದ್ಯಾಸಂಸ್ಥೆ ಬಹಳ ಇರೋದ್ರಿಂದ ಅಲ್ಲಿ ನಮ್ದು ಒಂದು ವಿದ್ಯಾಸಂಸ್ಥೆ ಆಗ್ಬೇಕು ಅಂತೇಳಿ ಅವಶ್ಯಕತೆ ಐತಂತೆ ನಮಗ್ ಮನ್ಗಂಡಿದ್ದಕ್ಕೆ ನಾವು ವಿದ್ಯಾಸಂಸ್ಥೆ ಕಟ್ಟಬೇಕು ಅಂತೇಳಿ ವಿದ್ಯಾಕ್ಕಂತಲೇ ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ. ಅದಕ್ಕಾಗಿ ಅಲಾಟ್ಮೆಂಟ್ ಆಗೈತಿ. ನಾವು ಸಮುದಾಯ ಭವನ ಅವಾಗ ನಾವು ಕಲ್ಪನೆ ಇದ್ದಿದ್ದಿಲ್ಲ, ಅವ್ರು ಮಾಡಿದ್ ನಮ್ಗೆ ಗೊತ್ತೂ ಇಲ್ಲ, ನಾವು ಮಾಡಿಲ್ಲ.
ನಿಜವಾಗ್ಲೂ ಈ SSK ಸಮಾಜದ ಮಕ್ಕಳಿಗೆ ಬೇಕಾಗಿರೋದು ಶಿಕ್ಷಣನ ಅಥವಾ ಸಮುದಾಯ ಭವನ?
ಸರಿ, ನೀವು ತೆಗೆದ್ ನೋಡ್ರಿ, ನಾವು ಬ್ರಿಟಿಷ್ ಕಾಲದಿಂದ ಇತಿಹಾಸ ತೋರಿಸ್ತೇನೆ ನಿಮ್ಗೆ. ಎಲ್ಲಕ್ಕಿಂತ ಹೆಚ್ಚು ಆ ಟೈಮ್ನೊಳಗೆ ನಮ್ಮ ಕಮ್ಯುನಿಟಿಯವರು PTFಬಿನೂ ದೇವರಾಜ ಅರಸ್ ಇದ್ದಾಗ ಅಲ್ಲಿ ಹಾವನೂರ್ ಅಂತ ಒಂದು ವರದಿ ಮಾಡಿದ್ರು, ಫಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್. ಅದ್ರೊಳಗೆ ನಮ್ಮವ್ರು ಇದ್ರು ಅಂತೇಳಿ ನಾವು ಹಿಂದುಳಿದವರು ಅಂತ ಆದ್ವಿ. ಯಾಕಂದ್ರೆ ಅಲ್ಲಿ ಎಲ್ಲಾನು ಸರ್ವೆ ಮಾಡಿದಾಗ, ಸರ್ವೆ ಮಾಡಿದ್ರು. ಮಾಡಿದಾಗ ಏನಾಕಿತ್ತಂದ್ರೆ ಕೇವಲ ನಮ್ ಜಾತಿಯ ಜನ ಸಣ್ಣ ಪುಟ್ಟ ಬೀಡಿ ಅಂಗಡಿನೋ ಸೋಡಾದ ಅಂಗಡಿನೋ ಸಣ್ಣ ಪುಟ್ಟ ಎಲ್ಲ ನಮ್ಮ ಜಾತಿಯವರು. ಯಾಕಂದ್ರೆ ನಮ್ಗೆ ಸರ್ಕಾರದ ಸವಲತ್ತು ಸಿಕ್ತಿದ್ದಿಲ್ಲ, ನಾವು ತಗೊಳ್ತಿದ್ದಿಲ್ಲ, ನಾವು ಎಜುಕೇಶನ್ ಇದ್ದಿದ್ದಿಲ್ಲ. ಆದ್ರೆ ಅವಾಗ ನಾವು ಫಸ್ಟ್ ಟೈಮ್ ನಾವು ಸೆನೆಟ್ ಇಲೆಕ್ಷನ್ ನಿಂತಾಗ ಅವಾಗ ಸುಮಾರು 30-35 ವರ್ಷದಿಂದ 8 ಅವಾಗಿನ 7 ಜಿಲ್ಲಾದೊಳಗೆ ಇದ್ದಂತ ಕಾಮರ್ಸ್ ಗ್ರಾಜುಯೇಟ್ಸ್ ನನಗೆ ಓಟ್ ಹಾಕಿ ಸೆನೆಟ್ ಮಾಡಿದ್ರು. ಸೆನೆಟ್ನಿಂದ ಸಿಂಡಿಕೇಟ್ಗೆ ಹೋದೆ.
ನಮ್ಮವರು ಅವಾಗ ಮತ್ತೆ ಇದ್ರು, ವಿರೋಧ ಮಾಡಿದ್ರು. ಆದ್ರೆ ಜನ ನನ್ ಕುಡಿದ್ರು. ಸೆನೆಟ್ನಾಗ ಇಲೆಕ್ಟ್ ಆಗಿ ಬಂದೆ. ಸಿಂಡಿಕೇಟ್ ಫಸ್ಟ್ ಸೆನೆಟ್ನೊಳಗ ಇಲೆಕ್ಟ್ ಆಗಿ ಬಂದಿದ್ದು ಪೂರಾ ದೇಶದ ಇತಿಹಾಸದೊಳಗೆ SSK ಒಬ್ರ. ಆ ಕಾರಣಕ್ಕೆ ನಾ ಯಾವತ್ತೂ ಎಲ್ಲಿ ಹೋದ್ರು ಸಹಿತ ಶಿಕ್ಷಣ ಇಲ್ಲದೆ ಯಾವ ಸಮಾಜ ಮುಂದ್ ಬರ್ದಿಲ್ಲ. ಬರೀ ಶಿಕ್ಷಣ ಶಿಕ್ಷಣ ಅನ್ಕೋತ ಹೋಗಿದ್ದೆ. ಆ ಕಾರಣಕ್ಕನೆ ಇದಕ್ಕೂ ಸಹಿತ ಶಿಕ್ಷಣಕ್ಕೆ ಬೇಕು ಅಂತ ಹೇಳಿ ತಗೊಂಡಿದ್ದು ನಾವು.
ಸರ್, ಎಲ್ಲೋ ಒಂದ್ ಕಡೆ ಸಮಾಜದ ಮಕ್ಕಳಿಗೆ ಅನ್ಯಾಯ ಮಾಡುವಂತ ಕೆಲಸ ಇದಾಯ್ತಾ? ಅದರಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬರು ಇದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ತಾವು ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ಜಗದೀಶ್ ಶೆಟ್ಟರ್ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ, ಯಾಕಂದ್ರೆ ಅದು ರಾಜಕೀಯ ಆಗ್ಬಿಡ್ತೈತಿ. ಅದ್ ನಾನು ರೆಕಾರ್ಡ್ ಕೊಟ್ಟು ತೋರಿಸ್ತೇನೆ ನಿಮ್ಗೆ, ಅವ್ರು ತೋರಿಸ್ಲಿ.
ಸರ್, ಸ್ವತಃ ನಾಗೇಶ್ ಕಲಬುರ್ಗಿ ಹೇಳ್ತಾರೆ ಇದರಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬರು ಸಹಾಯ ಮಾಡಿದ್ದಾರೆ ಅಂತ ಹೇಳಿ.
ನೋಡಿ, ಅವ್ರದ್ದು ವಿಶ್ವಾಸ ಐತಿ. ಅವರು ತಮ್ಮ ಬಗ್ಗೆ, ತಮ್ಮ ಲೀಡರ್ಸ್ ಬಗ್ಗೆ ಹೇಳ್ತಾರೆ. ಅವ್ರ ಕಡೆ ಏನ್ ಪೇಪರ್ಸ್ ಅದಾವ ನನ್ಗೆ ತಗೊಂಬರ್ಲಿ ಅವ್ರು, ನಾನು ತಗೊಂಬರ್ತೀನಿ. ನಾಲ್ಕು ಬಂದಾಗ ಇಡೋಣ, ಯಾರು ಎಷ್ಟ್ ಮಾಡಿದ್ರು, ಏನ್ ಮಾಡಿದ್ರು, ನಮ್ಗೆ ಮಾಡುವಾಗ ಸಹಿತ ಯಾರ್ಯಾರು ಎಷ್ಟೆಷ್ಟು ತೊಂದರೆ ಮಾಡಿದ್ರು ಆನ್ ರೆಕಾರ್ಡ್ ತೋರಿಸ್ತೀನಿ ನಾನು. ಈ ಹೈಕೋರ್ಟಿಗೆ ಹೋಗಿ ಸ್ಟೇ ತಗೊಂಡಿದ್ರಲ್ಲ, ನಮ್ಗೆ ಅಲಾಟ್ಮೆಂಟ್ ಆಗಿದ್ದು ಯಾರು ಮಾಡಿದ್ರು, ನಾ ಏನು ಹೇಳೋದಿಲ್ಲ. ನನ್ನ ಕೆಲಸ ನಮ್ಮ ಸಮಾಜದ ಕೆಲಸ ಆಗ್ಬೇಕಾಗಿತ್ತು, ನನ್ನ ಕಡೆಯಿಂದ ಏನ್ ಹಾಕಿತ್ತು ಅದು ಮಾಡಿ ನಾನು.
ಸರ್, ಎಲ್ಲೋ ಒಂದ್ ಕಡೆ ಶಿಕ್ಷಣ ಸಂಸ್ಥೆ ಕೈ ತಪ್ತಾ ಇದೆ, ಶಿಕ್ಷಣಕ್ಕೆ ಬಂದಂತ ಜಾಗ ಬೇರೆ ಉದ್ದೇಶಕ್ಕೆ ಹೋಗ್ತಾ ಇದೆ. ಇದ್ರ ಬಗ್ಗೆ ತಮಗೆ ನೋವಾಗಿದೆಯಾ ಅಥವಾ ಬೇಸರ ಆಗಿದೆ?
ಇಲ್ಲ, ಶಿಕ್ಷಣದ ಯಾವ ಸಮಾಜಕ್ಕೂ ಹೊರತಾಗಿಲ್ಲ. ಅದು ಸಮಾಜಕ್ಕೆ ಶಿಕ್ಷಣ ಎಲ್ಲಕ್ಕಿಂತ ಮೂಲ. ಅದು ಏನೋ ತೊಂದರೆ ಆಯ್ತು ಅಂದ್ರೆ ಎಲ್ಲಕ್ಕಿಂತ ತೊಂದರೆ ನನ್ಗೆ ಆಕೈತಿ. ಯಾಕಂದ್ರೆ ಎಜುಕೇಶನ್ ಏನು ಅನ್ನೋದು ನನ್ಗೆ ಗೊತ್ತದ. ಆ ಕಾರಣಕ್ಕೆ ನಾವು ಆ ಮಟ್ಟಕ್ಕೆ ಅದೇನೀಗ ಎಲ್ಲಿವರೆಗೆ ಅಂದ್ರೆ ನಾಳೆ ಪಾರ್ಲಿಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿ ಮೀಟಿಂಗ್ ಕರೆದಿದ್ದು ನನಗೆ. ಅದಕ್ಕೆ ಯಾವುದು ಸಮಾಜ ದೊಡ್ಡದಾಗ್ಬೇಕು, ಬೆಳಿಬೇಕು ಐತಂದ್ರೆ ನಾವು ಶಿಕ್ಷಣಕ್ಕೆ ಕೊಡ್ಬೇಕಾಗೈತೆ. ಆ ಕಾರಣಕ್ಕೆ ಸಹಿತ 2011ರಾಗ ಸೆನ್ಸಸ್ ಆಗಿದ್ದು. ಆಗಿನ ಕಾಲಕ್ಕೆ ಮಹಾರಾಜರು ಇದ್ದಾಗ ಬ್ರಿಟಿಷ್ ಕಾಲದೊಳಗ ನಾವು ಮಿಲ್ಲರ್ಸ್ ಕಮಿಷನ್ ಒಳಗ ನಮ್ಗೆ ರಿಸರ್ವೇಶನ್ ಕೊಡ್ಸಿವಿ. ಅವಾಗ ಇದ್ದಿದ್ದಿಲ್ಲ. ಆದ್ರೆ ಹಾವನೂರ್ ಇದ್ದಾಗ ಏನ್ ಬಂತಲ್ಲ, ನಮ್ ಜಾತಿಯವ್ರು ಇದ್ರು, ನಮ್ಗೆಲ್ಲ ತೋರ್ಸಿದ್ರವ್ರು. ನಾನು ಇದ್ದೆ, ಸಣ್ಣ ಇದ್ದೆ ಅವಾಗ. ಮಾಡಿದ್ಮೇಲೆ ನಮ್ದು ಪಟೇಗಾರ ಅಂತೇಳಿ ಅವಾಗ ಬಂದದ, ಇವತ್ತಿಗೂ ಐತಿ. ನಾನು ಬೇಕಾದ್ರೆ ತೋರಿಸ್ತೀನಿ.
ಸರ್, ಈ ಒಂದು ಶಿಕ್ಷಣಕ್ಕಾಗಿ ಬಂದಂತ ಜಾಗ ಕೈ ತಪ್ಪಿದೆ. ಈಗ ಮತ್ತೆ ಮುಂದಿನ ದಿನದಲ್ಲಿ ಮತ್ತೊಂದು ಶಿಕ್ಷಣಕ್ಕಾಗಿ ಮತ್ತೊಂದು CA land ಆಯ್ತು ಅಥವಾ ಮತ್ತೊಂದು ಏನಾದ್ರು ಜಾಗ ತೆಗೆದುಕೊಳ್ಳುವಂತ ಪ್ರಯತ್ನ ಅಥವಾ ಅಂತದೊಂದು ವಿಚಾರ ತಮ್ಮಲ್ಲಿ ಮತ್ತೊಂದು ಇದೆ ಅಂತ ಹೇಳಿ.
ಇಲ್ಲ ನೋಡಿ, ಒಂದು ನಾವು ಶಿಕ್ಷಣಕ್ಕೆ ಬೇಕಂತ ಹೇಳಿನ ಮಾಡಿದ್ವಿ ಅಂದ್ರೆ ಅದ್ ತೆಗೆದ್ ನೋಡ್ರಿ, ಯಾರು ಅದಾರ ಏನ್ ಅದಾರ ಎಲ್ಲ ಇದ್ರೊಳಗ ಇತಿಹಾಸ ಕೊಡ್ತೇನೆ. ಆದ್ರೆ ಇದ್ದದ್ದನ್ನ ನಾವು ಟ್ರಾನ್ಸ್ಫರ್ ಮಾಡಾಕತ್ವಿ, ಇನ್ನೊಂದು ಪರ್ಪಸ್ ಮಾಡಾಕತ್ವಿ, ಆ ಪರ್ಪಸ್ ಇನ್ನೊಂದು ತಗೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಶಿಕ್ಷಣಕ್ಕಾಗಿ ನಾವು ಮೀಸಲಾಗಿಟ್ಟಂಥದ್ದು ಅಲ್ಲಿ ಈಗಾಗಲೇ ಎಸ್ಟಾಬ್ಲಿಷ್ ಆಗಿದ್ದು, ನಾವು ಪೊಸಿಷನ್ ಆಗಿದ್ದದ್ದು, ನೀವು ಬಂದು ಚೇಂಜ್ ಮಾಡಿ ಮಾಡ್ತೀನಂದ್ರೆ ಶಿಕ್ಷಣಕ್ಕಿಂತ ದೊಡ್ಡ ವ್ಯವಸ್ಥೆ ಎಲ್ಲೂ ಎಲ್ಲೂ ಇರಕ್ ಸಾಧ್ಯ ಇಲ್ಲ. ಈಗ ಒಂದು ನಮ್ಮಲ್ಲಿನ ಇದೇ ಹೆಚ್ಚು ಅದು ಮಂಗಲ ಕಾರ್ಯ ಸಮಿತಿಗೆ ಒಂದು ಎಜುಕೇಶನ್ ಇದು ಮಂಗಲ ಕಾರ್ಯ ಸಮಿತಿ ಸಲುವಾಗಿನ ಕಲ್ಯಾಣ ಮಂಟಪ ಅಂತೇಳಿ ಒಂದು ಜಾಗ ಕೊಟ್ಟಿದ್ರು, ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕೊಟ್ಟಿದ್ರು. ಏನಾಯ್ತ್ರಿ ಅದು? ಹೋತ, ಏನು ಮಾಡ್ಲಿಲ್ಲ. ಅಲಾಟ್ಮೆಂಟ್ ಮಾಡ್ಕೊಂಡ್ರು, ಎಲ್ಲ ಸೀಸ್ ಮಾಡ್ಕೊಂಡ್ಬಿಟ್ರು, ವಾಪಸ್ ತಗೊಂಡ್ಬಿಟ್ರು. ಏನ್ ಮಾಡ್ದಂಗ ಆತ್? ಆ ಮಾಡೋದೇ ಇರ್ತದೆ ಇದಕ್ಕೆ ಮಂಗಲ ಕಾರ್ಯಕ್ಕೆ ಅಥವಾ ಮತ್ತೊಂದೇನೋ ಕಲ್ಯಾಣ ಮಂಟಪಕ್ಕೆ ಆ ಜಾಗ ಬಳಸ್ಬೋದಾಗಿತ್ತಲ್ಲ, ಅದು ಬಿಟ್ರಿ, ಅದನ್ನು ಕಳಿಸಿದ್ರಿ, ಅದು ಕಳಿಸಿದ್ರಿ.
ಸರ್, ಇದು ಏನೊಂದು ಸಮುದಾಯ ಭವನಕ್ಕೆ ಅಲಾಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ತಮ್ಮ ವಿರೋಧ ಇದೆ ಅಂತ?
ನಾನು ಇಷ್ಟು ಮಾತ್ರ ಹೇಳ್ತೀನಿ, ಶಿಕ್ಷಣಕ್ಕಾಗಿ ನಾನು ಬಹಳಷ್ಟು ದೊಡ್ಡದೇನಿ. ಶಿಕ್ಷಣಕ್ಕಾಗಿ ಅವಶ್ಯಕತೆ ಸಮಾಜಕ್ಕಿದೆ, ಶಿಕ್ಷಣಕ್ಕಾಗಿ ಇರಬೇಕು. ಅವ್ರು ಮತ್ತೊಂದು ಮಾಡಿ ಮಾಡೋದು ಹತ್ತು ಮಾಡಿ ನೀವು ಶಿಕ್ಷಣ ಇದ್ದದ್ದನ್ನ ನೀವು ಯಾಕೆ ಬೇರೆ ಪರ್ಪಸ್ ಮಾಡ್ತೀರಿ?
ಸರ್, ಇದ್ರ ಬಗ್ಗೆ ತಾವು ಏನಾದ್ರು ಹೋರಾಟ ಅಥವಾ ಕಾನೂನು ಹೋರಾಟ ಮಾಡುವಂತದ್ದು ಏನಾದ್ರು ಇದೆ ಅಂತೇಳಿ?
ಸಂದರ್ಭ ಅಂಕಿ ಇದು ಬಂದಿಲ್ಲ.
ಸಂದರ್ಭ ಬಂದ್ರೆ ಮಾಡ್ತಾರೆ.
ಯಾಕೆ ನನಗೆ ಅಷ್ಟು ಶಕ್ತಿ ಅಂಕಿ ಐತಿ, ನಾನು ಎಲ್ಲ ಕೆಲಸ ಹೇಳಿದಂದ್ರೆ ಅದು ಯಾವ ದಂಡಿಗೆ ಹಚ್ಚಬೇಕು ಮಾಡಿಸ್ತೀನಿ. ಆದ್ರೆ ಸಮಾಜದೊಳಗ ಚಲೋ ಅಲ್ಲ, ನಾವು ಕೂಡಿ ಬಾಳ್ಬೇಕು. ನಾವು ಮಾಡಕತ್ತಿದ್ದಲ್ಲ, ನೀವು ಮಾಡಕತ್ತಿಲ್ಲ, ಚಲೋ ನೀವು ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ.
ಸರ್, Hubballi dhwani ಮುಖಾಂತರ ಮತ್ತೊಮ್ಮೆ ತಾವು ಅವ್ರಿಗೆ ಏನಾದ್ರು ಒಂದು ಡಿಮ್ಯಾಂಡ್ ಮಾಡ್ತಾರೆ, ಇದು ಶಿಕ್ಷಣದ ಜಾಗ, ಶಿಕ್ಷಣಕ್ಕೆ ಮೀಸಲಿಡ್ರಿ ಅಂತೇಳಿ ಏನಾದ್ರು ತಮ್ಮ ಅಭಿಪ್ರಾಯ ಹೇಳೋದಿದ್ರೆ ಹೇಳ್ಬೋದು ಸರ್.
ನಾನು ಹೇಳುವಂತ ದೊಡ್ಡ ವ್ಯಕ್ತಿ ಅಲ್ಲ, ಯಾಕಂದ್ರೆ ನಮ್ಮ ಕಮ್ಯುನಿಟಿ ಜನ ಸಾಕಷ್ಟು ಬಹಳಷ್ಟು ಕಲ್ತಿರ್ಲಿಕ್ಕಿಲ್ಲ, ಆದ ಅನುಭವದೊಳಗೆ ಬೇಕಾದಷ್ಟು ನುರಿತವ್ರು ಅದಾರ.
ಅಭಿಪ್ರಾಯ ಹೇಳ್ಬೋದು.
ಆ ಕಾರಣಕ್ಕೆ ಇವತ್ತಿನವರೆಗೂ ನಾವು ಕೋರ್ಟ್ಗೆ ಹೋಗಿದ್ ಮುಂಚೆ ಪಂಚಾಯತ್ಗೆ ಹೋಗ್ತೀವಿ. ಯಾಕಂದ್ರೆ ಪಂಚಾಯತಿ ಒಳಗೆ ನ್ಯಾಯವಾಗಿ ನಡ್ಕೋತೀವಿ ನಾವು ಅಂತೇಳಿ. ಅದಕ್ಕೆ ಅವರೆಲ್ಲ ತಿಳ್ಕೊಂಡವ್ರು ಅದಾರ, ಅವ್ರು ತಿಳ್ಕೊಂಡ್ ಮಾಡ್ಲಿ. ಅವ್ರ ವಿರುದ್ಧ ಹೋರಾಟ ಮಾಡೋದು, ಅದು ಮಾಡೋದು, ಅದು ಏನಾಗ್ತದೆ, ನಾ ಅವ್ರ ವಿರುದ್ಧ ಮಾತಾಡ್ತೀನಿ, ಅವ್ರು ನನ್ನ ವಿರುದ್ಧ ಮಾತಾಡಿದ್ರೆ ಮತ್ತೇನಾಯ್ತು, ಒಳಗ್ ಕುಡ್ತು. ನಾ ಅದೇ ಎಲ್ಲ ಕೆಲಸ ಮಾಡೋದಿಲ್ಲ.
ಸರ್, ಕಡೆದಾಗಿ ಒಂದು ಪ್ರಶ್ನೆ, ಈ ಶಿಕ್ಷಣಕ್ಕಾಗಿ ಬಂದಂತ ಜಾಗ ಶಿಕ್ಷಣಕ್ಕಾಗಿ ಮೀಸಲಿರುವಂತೆ ಏನಾದ್ರು ಒತ್ತಾಯ ಅಥವಾ ಒತ್ತಡ ಅವ್ರಿಗೆ ಅಥವಾ ಮನವಿ ನೀವು ಮಾಡ್ತೀರಾ ಮತ್ತೊಮ್ಮೆ ಅಂತೇಳಿ?
ಶಿಕ್ಷಣಕ್ಕಾಗಿ ಯಾವತ್ತಿನಿಂದನೂ ಬೇಡಿಕೆ ಇದೆ, ಮಾಡಬೇಕು. ಈಗಿನ ಅವಶ್ಯಕತೆನೂ ಅದ, ಮಾಡ್ರಿ ಅಂತೇಳಿ ಒತ್ತಾಯಕ್ಕೆ ಮಾಡ್ತೇನೆ ನಾನು. ನಾನು ಒತ್ತಾಯ ಅಂತ ಏನಾಕೈತಿ, ಸಂದರ್ಭ ಬಂದಾಗ ಅದು ಏನ್ ಮಾಡ್ಬೇಕು ಮಾಡೋಣ ಅಂತ.
ಕೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಸಂತ ಲದವಾರ ಮಾತಾಗಿತ್ತು. ಶಿಕ್ಷಣದ ಜಾಗ ಶಿಕ್ಷಣ ಉದ್ದೇಶಕ್ಕಾಗಿ ಇಡಿ, ಸಮುದಾಯ ಭವನ ಬೇಕಾದ್ರೆ ಮತ್ತೆ ಬೇರೆ ಜಾಗ ತೆಗೆದುಕೊಳ್ಳಬಹುದು. ಇಲ್ಲಿನ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅದು ಮೀಸಲಾಗಿದೆ ಜಾಗ, ಅದು ಶಿಕ್ಷಣಕ್ಕಾಗಿ ಬಳಕೆ ಮಾಡಿಕೊಳ್ಬೇಕನ್ನುವಂಥದ್ದು ಅವ್ರ ಮಾತಾಗಿದೆ. ಹುಬ್ಬಳ್ಳಿ ಜೊತೆ ಲೋಹಿತ್ ಬಸವ.